ನಮಸ್ಕಾರ ಬಂಧುಗಳೇ, ಇದು ಜೀವಭಾಷೆಯಾಗಿರುವ ಕನ್ನಡದೊಳಗ ವಿಶೇಷವಾದ ಸಾಹಿತ್ಯ, ಅದು ತತ್ವಪದ ಸಾಹಿತ್ಯ ಅಂತ ಕರಿತೀವಿ. ತತ್ವಪದ ಸಂಭ್ರಮ ಬಳಗ ತಾಳಿಕೋಟಿ, ತಿಳುಗುಳ ಹಾಗೂ ಬೋರಿಗಿಪುರದಾದ ಸಮಸ್ತ ತತ್ವಪದ ಆಸಕ್ತರೆಲ್ಲ ಕೂಡಿಕೊಂಡು ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ನಾಳಿನ ದಿನ, ಅಂದರೆ ಆಗಸ್ಟ್ 3ನೇ ತಾರೀಕು 2025 ರವಿವಾರದಂದು ಬೆಳಗ್ಗೆ 10 ಗಂಟೆಗೆ ಶ್ರೀ ಖಾಸ್ಗತೇಶ್ವರ ಸಭಾಭವನ ತಾಳಿಕೋಟಿ ಒಳಗೆ ಒಂದು ಅತ್ಯದ್ಭುತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮ ಮಧ್ಯೆ ಇದ್ದುಕೊಂಡು ಸಾವಿರಾರು ತತ್ವಪದಗಳನ್ನು ಬರೆದು ಈ ನಾಡಿಗೆ ಅರ್ಪಿಸಿರುವಂಥ ತುಳುಗುಳದ ಶರಣಶ್ರೀ ಯಮನೂರೇಶ್ ಬಿರಾದರ್ಗಳು ರಚಿಸಿರುವ ಹುಟ್ಟು ಸಾವಿನ ಕಟ್ಟು ಹರಿದು ಅನ್ನುವಂಥ ಗ್ರಂಥ ಲೋಕಾರ್ಪಣೆಯಾಗಲಿದೆ. ಅದನ್ನು ಬಿ.ಆರ್. ಛಾಯೆಯವರು, ಸಂಗೀತ ಕಟ್ಟೆಯವರು, ದೇವೇಂದ್ರ ಕುಮಾರ್ ಪತ್ತಾರವರ ರಾಗ ಸಂಯೋಜನೆಯೊಳಗ ರವೀಂದ್ರ ಸುವರ್ಗಾಮಿಯವರು, ಅನೇಕ ಕಲಾವಿದರು ಹಾಡಿದ್ದಾರೆ. ಆ ಸಿಡಿ ಬಿಡುಗಡೆ ಕಾರ್ಯಕ್ರಮ ಕೂಡ ನಡೆಯಲಿದೆ. ಅನೇಕ ಊರುಗಳಿಂದ ಆಗಮಿಸಿರುವಂತಹ ತತ್ವ ಪದಕಾರರು ಅನೇಕ ತತ್ವ ಪದಗಳನ್ನು ಹಾಡಲಿದ್ದಾರೆ. ಕವಿ, ಕಲಾವಿದರು, ವಿದ್ವಾಂಸರು, ಗಾಯಕರು, ರಾಜಕೀಯ ಮುಖಂಡರು, ಸ್ವಾಮಿಗಳು ಹಾಗೂ ಈ ತತ್ವಪದ ಸಾಹಿತ್ಯದ ಬಗ್ಗೆ ಒಲವುಳ್ಳುವಂತಹ ಅನೇಕ ಜನ ವಿದ್ಯಾರ್ಥಿಗಳು, ಉಪನ್ಯಾಸಕರು ಭಾಗವಹಿಸಲಿದ್ದಾರೆ. ತಾಯಂದಿರು, ಮಹಿಳೆಯರು ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದಾರೆ. ಬೆಳಗ್ಗೆ ಉಪಹಾರದ ವ್ಯವಸ್ಥೆ ಇರ್ತದೆ, ಮಧ್ಯಾಹ್ನ ಪ್ರಸಾದ ವ್ಯವಸ್ಥೆ ಇರ್ತದೆ. ಇಡೀ ಒಂದು ದಿನ ಹೊಟ್ಟೆ ಮತ್ತು ನೆತ್ತಿ ತುಂಬಿಕೊಳ್ಳುವ ಅನುಭವದ ಲೋಕದಲ್ಲಿ ನಾವು ನೀವೆಲ್ಲ ಪಯಣವನ್ನು ಬೆಳೆಸೋಣ. ಇದಕ್ಕೆ ನೀವೆಲ್ಲರೂ ಸಾಕ್ಷಿಯಾಗಬೇಕು. ತಾಳಿಕೋಟೆ ಹಾಗೂ ಸುತ್ತಮುತ್ತಲಿನ ಎಲ್ಲ ಜನರು ಬಂದು ನಮ್ಮೆಲ್ಲರನ್ನು ಹಾರೈಸಬೇಕು, ಇದರ ಸಂತೋಷವನ್ನು ಅನುಭವಿಸಬೇಕು, ಪ್ರಸಾದವನ್ನು ಸ್ವೀಕರಿಸಬೇಕು, ಈ ಒಂದು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕು ಅಂತೇಳಿ ತಾಳಿಕೋಟೆಯ ಸಮಸ್ತ ಬಳಗದ ವತಿಯಿಂದ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತೀನಿ. ಇಂತಿ ಪ್ರೀತಿಯ ಸಾಹೇಬ್ ಗೌಡ್ ಬಿರಾದರ್, ತಾಳಿಕೋಟೆ. ನಮಸ್ಕಾರ.